ಹಲೋ, VK ನಿಜವಾಸ್ತು ಚಾನಲ್ಗೆ ಸುಸ್ವಾಗತ. ವೀಕ್ಷಕರಿಗೆ ಶುಭಾಶಯಗಳು. ಈಗಾಗಲೇ ನಾನು 47ನೇ ಎಪಿಸೋಡನ್ನು ಮುಗಿಸಿ 48ನೇ ಎಪಿಸೋಡನ್ನು ಪ್ರಾರಂಭಿಸುತ್ತಿದ್ದೇನೆ. ಅಂದರೆ ಹೀಗೆ ಮುಖ್ಯವಾದ ವಿಷಯವೆಂದರೆ ಏನೆಂದರೆ, ಅಡಿಗೆ ಮನೆಯು ಎಲ್ಲಿ ಇರಬೇಕು, ಹೇಗೆ ಇರಬೇಕು ಎಂಬ ವಿಷಯದ ಬಗ್ಗೆ ತಿಳಿಸುತ್ತೇನೆ. ಮುಖ್ಯವಾಗಿ ಅಡಿಗೆ ಮನೆ ಎಂಬುವುದು ಪೂರ್ವ ಆಗ್ನೇಯಲ್ಲಿ ಇರಬೇಕು. ಮುಖ್ಯವಾಗಿ ಹೇಳಬೇಕಂತಂದರೆ ಆಗ್ನೇಯ ದಿಕ್ಕಿನಲ್ಲಿ ಅಡಿಗೆ ಮನೆ ಸರ್ವಶ್ರೇಷ್ಠವಾದಂಥದ್ದು ಸ್ಥಳ. ಯಾವುದೇ ದಿಕ್ಕಿಗೆ ಮನೆ ಇದ್ದರೂ ಅಡಿಗೆ ಮನೆಯ ಮಾತ್ರ ಆಗ್ನೇಯ ದಿಕ್ಕಿನಲ್ಲಿ ಪೂರ್ವದ ಅಭಿಮುಖವಾಗಿ ನಿಂತುಕೊಂಡು ಅಡಿಗೆಯನ್ನು ಮಾಡುವುದು ಬಹಳ ಒಳ್ಳೆಯ ವಿಷಯ. ಆದರೆ ಕೆಲವೊಬ್ಬರು ಏನು ಮಾಡುತ್ತಾರೆಂದರೆ ತಮ್ಮ ಇಷ್ಟ ಬಂದ ಹಾಗೆ ಅಡಿಗೆ ಮನೆಯನ್ನು ನಿರ್ಮಿಸಿಕೊಳ್ಳುವುದು ಉಂಟು. ಅವರು ಸ್ಥಳದ ಅಭಾವದಿಂದ, ಸ್ಥಳದ ಅವಕಾಶ ಇಲ್ಲದ ಕಾರಣ ಯಾರೋ ಯಾವ ರೀತಿಯ ಅಂದ ಆ ಅಡಿಗೆ ಮನೆಯನ್ನು ಎಲ್ಲಿ ಬೇಕೆಂದರಲ್ಲಿ ನಿರ್ಮಿಸಿಕೊಂಡು ಅವರು ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಿದ್ದಾರೆಂದರೆ ಹೇಳತೀರದು. ಅದಕ್ಕೆ ನಾನು ವಿಸ್ತಾರವಾಗಿ ಅಡಿಗೆ ಮನೆಯು ಪೂರ್ವ ಆಗ್ನೇಯಲ್ಲೇ ಇರಬೇಕೆಂದು ಹೇಳುತ್ತೇನೆ. ಸರಿ, ಆದರೆ ಬೇರೆ ಸ್ಥಳದಲ್ಲಿ ಇದ್ದರೆ, ಅಂದರೆ ಉದಾಹರಣೆಗೆ ಈಶಾನ್ಯದಲ್ಲಿ, ಮನೆ ಈಶಾನ್ಯ ಭಾಗದಲ್ಲಿ ಅಡಿಗೆ ಮನೆ ಇದ್ದರೆ ಅಲ್ಲಿ ಏನು ನಡೆಯುತ್ತದೆ ಘಟನೆ ಎಂಬುವುದರ ಬಗ್ಗೆ ತಿಳಿ ಹೇಳುತ್ತೇನೆ. ಏನೆಂದರೆ, ಈಶಾನ್ಯದಲ್ಲಿ ಅಡಿಗೆ ಮಾಡಿದರೆ ಅವನು ಕಷ್ಟ ನಷ್ಟಗಳಿಗೆ ಅನುಭವಿಸುತ್ತಾನೆ ಮತ್ತು ಅವನು ಹೃದ್ರೋಗಿ, ಅಂದರೆ ಹೃದಯ ರೋಗದ ಹಾರ್ಟ್ ಅಟ್ಯಾಕ್, ಹಾರ್ಟ್ ಫೇಲ್ ಮುಂತಾದವು ಅಲ್ಲಿ ನಡೆಯುವುದು ಬಹಳ ಇರುತ್ತದೆ. ಅದಕ್ಕೆ ಆ ಮನೆಯಲ್ಲಿ ವಾಸಿಸುವ ಯಜಮಾನನಾಗಲಿ ಯಜಮಾನಳಾಗಲಿ ಭಾಳ ತೊಂದರೆಗೆ, ಆರೋಗ್ಯಕ್ಕೆ ಸಿಲುಕಿಕೊಳ್ಳುತ್ತಾರೆ. ಅದಕ್ಕೆ ತಾವು ಬಹಳ ಎಚ್ಚರಿಕೆಯಿಂದ ನೋಡಿ ಈಶಾನ್ಯದಲ್ಲಿ ಅಡಿಗೆ ಮನೆ ಬರುವ ಹಾಗೆ ಮಾಡಬಾರದು. ಬಹಳ ಬಹಳ ಎಚ್ಚರ. ಒಂದು ವೇಳೆ ನೀವು ಈಶಾನ್ಯದಲ್ಲಿ ಅಡಿಗೆ ಮನೆಯು ಇದ್ದಿದ್ದೇ ಆದರೆ ಅಲ್ಲಿ ನೀವು ದುಡ್ಡು ಎಷ್ಟು ಮೂಟೆಗಟ್ಟಲೆ ತಂದರೂ ಅದು ನಿಲ್ಲುವುದಿಲ್ಲ. ನೀವು ಎಷ್ಟೇ ದುಡಿಮೆ ಮಾಡಿದರೂ ನೀವು ಅಲ್ಲಿ ಸುಖವಾಗಿ ಇರಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಮಕ್ಕಳಾಗಲಿ, ಮಡದಿಯಾಗಲಿ, ನಿಮ್ಮ ಸಂಸಾರವಾಗಲಿ, ನೀವು ಎಂಥ ಉನ್ನತೆಯ ಹುದ್ದೆಯಲ್ಲಿದ್ದರೂ, ಯಾವುದೇ ಹುದ್ದೆಯಲ್ಲಿದ್ದರೂ ಅದು ಈಶಾನ್ಯದಲ್ಲಿ ಅಡಿಗೆ ಮನೆ ಎಂಬುವುದು ಭಾಳ ದುಷ್ಪರಿಣಾಮ ಬೀರುವಂಥ ಸ್ಥಳ. ಅದಕ್ಕೆ ನೀವು ಎಂದು ಈಶಾನ್ಯದಲ್ಲಿ ಅಡಿಗೆ ಮನೆಯನ್ನು ನಿರ್ಮಿಸಿಕೊಳ್ಳಬೇಡಿ. ಅದೆಷ್ಟು ಜನರನ್ನು ನಾನು ನೋಡಿದ್ದೇನೆ, ಈಶಾನ್ಯದಲ್ಲಿ ಅಡಿಗೆ ಮಾಡಿ ಅವರು ಕಷ್ಟ ನಷ್ಟಗಳು ಅನುಭವಿಸುತ್ತಿದ್ದಾರೆಂದರೆ ಹೇಳತೀರದು. ಅದಕ್ಕೆ ತಾವು ತಮ್ಮ ತಮ್ಮ ಮನೆಗಳಲ್ಲಿ ಈ ರೀತಿ ಈಶಾನ್ಯದಲ್ಲಿ ಏನಾದರೂ ಅಡಿಗೆ ಮನೆ ಇತ್ತಂತಂದರೆ, ಇರುವುದಾದರೆ ಅದನ್ನು ತಾವು ಆದಷ್ಟು ಮಟ್ಟಿಗೆ ಪೂರ್ವ ಈಶಾನ್ಯ ಪೂರ್ವಾಗ್ನಿಯಲ್ಲಿ ಬರುವ ಹಾಗೆ ನಿರ್ಮಿಸಿಕೊಳ್ಳುಕೊಂಡು ತಮ್ಮ ವಾಸ್ತುಶಾಸ್ತ್ರಕ್ಕೆ ಅನುಗುಣವಾಗಿ ಮನೆಯನ್ನು ನಿರ್ಮಿಸಿಕೊಂಡು, ಒಂದು ವೇಳೆ ಕಟ್ಟುವ ಕಾಲಕ್ಕೆ ತಪ್ಪು ತಡಿ ಆಗುವುದು ಸಹಜ, ಯಾರೇ ಆಗಲಿ. ಆದ ಮೇಲೆ ತಪ್ಪನ್ನು ತಿದ್ದಿಕೊಳ್ಳಲಾರದವರು ಅವರಂಥ ದಡ್ಡರು ಯಾರೂ ಇಲ್ಲ. ಮುಖ್ಯವಾಗಿ ಹೇಳಬೇಕೆಂದರೆ ಯಾವುದೇ ಕಾರಣದಿಂದ ತಪ್ಪು ಆಗುವುದು ಸಹಜ, ಇಲ್ಲ ಎನ್ನುವುದಲ್ಲ. ಆದ ಮೇಲೆ ತಿಳಿದುಕೊಂಡ ಮೇಲೆ ತಪ್ಪನ್ನು ತಿದ್ದಿಕೊಂಡು ಈಶಾನ್ಯದಲ್ಲಿ ಇರುವಂಥ ಅಡಿಗೆ ಮನೆಯನ್ನು ಸ್ಥಳಾಂತರ ಪೂರ್ವಾಗ್ನಿಗೆ ನಿರ್ಮಿಸಿಕೊಂಡರೆ ಅಲ್ಲಿಂದ ಅವರ ಮತ್ತೆ ಸಕಲ ಜೀವನವು ಸೌಭಾಗ್ಯದಿಂದ ಕೂಡಿರುತ್ತದೆ, ಅಷ್ಟೈಶ್ವರ್ಯದಿಂದ ಕೂಡುತ್ತದೆ ಎಂದು ಹೇಳಲು ನಾನು ಇಷ್ಟಪಡುತ್ತೇನೆ. ಇದರ ಈ ರೀತಿ ನೀವು ನಿರ್ಮಿಸಿಕೊಳ್ಳಿ ಎಂದು ನಾನು ಆಶಿಸುತ್ತೇನೆ. ನನ್ನ ವಿಡಿಯೋಗೆ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ ಇತರರಿಗೆ. ಇದೇ ರೀತಿ ಈಶಾನ್ಯದಲ್ಲಿ ಏನಾದರೂ ಅಡಿಗೆ ಮನೆ ಇದ್ದರೆ ಅದನ್ನು ತಿದ್ದಿಕೊಳ್ಳಲಿಕ್ಕೆ ನಿಮ್ಮ ನಿಮ್ಮವರಿಗೆ ನೀವು ಶೇರ್ ಮಾಡಿ ಅಂತ ಹೇಳುತ್ತಾ ನಾನು ನನ್ನ ವಿಡಿಯೋವನ್ನು ಮುಗಿಸುತ್ತೇನೆ. ಇದೇ ಅಡಿಗೆ ಮನೆಯ ವಿಷಯವಾಗಿ ಮತ್ತೆ ಮುಖ್ಯವಾದ ವಿಷಯವಾಗಿ ಹೇಳಲಿಕ್ಕೆ ಬರುತ್ತೇನೆ ಮುಂದಿನ ಎಪಿಸೋಡಿನಲ್ಲಿ.